ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿಯಲ್ಲಿ ನಾನು ಜಿ.ಪಿ. ರಾಜರತ್ನಂ ಮತ್ತು ಬೆಟಗೇರಿ ಕೃಷ್ಣ ಶರ್ಮಾರವರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಜಿ.ಪಿ. ರಾಜರತ್ನಂ ಅವರ ಪರಿಚಯ ಮಾಡಿಕೊಳ್ಳೋಣ. ಜಿ.ಪಿ. ರಾಜರತ್ನಂ ಅವರು ಡಿಸೆಂಬರ್ 5, 1908ರಂದು ಕ್ಲೋಸ್ ಪೇಟೆ, ಅಂದರೆ ಇಂದಿನ ರಾಮನಗರ, ಅಲ್ಲಿ ಜನಿಸ್ತಾರೆ. ಮೊದಲು ಇದಕ್ಕೆ ಕ್ಲೋಸ್ ಪೇಟೆ ಅಂತ ಕರಿತಾ ಇದ್ರು, ಈಗ ರಾಮನಗರ ಅಂತ ಕರಿತಾ ಇದ್ದಾರೆ. ಇವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ BA ಪದವಿಯನ್ನು ಹಾಗೂ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕನ್ನಡ MA ಪದವಿಯನ್ನು ಪಡ್ಕೊಳ್ತಾರೆ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಇಲಾಖೆಯಲ್ಲಿ ಪಂಡಿತರಾಗಿ, ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ಉಪ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಲ್ಲಿಸ್ತಾರೆ. ಮಾರ್ಚ್ 1979ರಂದು ಇವರು ನಿಧನರೊಂತಾರೆ. ಇವರ ಸಾಹಿತ್ಯ ಕೃಷಿಯನ್ನ ನಾವು ನೋಡೋದಾದ್ರೆ, ಎಂಡ್ಗುಡ್ಕ ರತ್ನ ಕವನದ ಮೂಲಕ ಕನ್ನಡ ನಾಡಿನಲ್ಲಿ ಪ್ರಸಿದ್ಧಿಯನ್ನ ಪಡ್ಕೊಳ್ತಾರೆ. ಪ್ರಸಿದ್ಧವಾದಂತಹ ಕವನ ಅಂದ್ರೆ ಮಾರಾಟ ಕೂಡ ಮಾಡ್ತಾ ಇದ್ರು. ಹಾಗಾಗಿ ಇವರನ್ನ ಸಾಹಿತ್ಯ ಪರಿಚಾರಕ ಅಂತ ಕೂಡ ಕರೆಯಲಾಗುತ್ತೆ. ಇವರ ಕವನ ಸಂಕಲನಗಳು ಈಗಾಯಿತು, ಪುರುಷ ಸರಸ್ವತಿ, ಜಪಾನಿನ ಹಿಮಗಿರಿ, ರತ್ನನ ಪದಗಳು, ನಾಗನ ಪದಗಳು, 100 ಪುಟಾಣಿ ಇವು ಇವರ ಕವನ ಸಂಕಲನಗಳು. ಈಗಾಯಿತು ಇವರ ಮೊದಲ ಪದ್ಯ ಸಂಕಲನ. ಪುರುಷ ಸರಸ್ವತಿ ಇದು ವಿಡಂಬನಾತ್ಮಕ ಕವಿತೆಗಳ ಸಂಕಲನ. ರತ್ನನ ಪದಗಳು ಇದು 77 ಪದ್ಯಗಳನ್ನ ಒಳಗೊಂಡಿವೆ. ಎಂಡ್ಗುಡ್ಕ ರತ್ನ ಅನ್ನುವಂಥದ್ದು ಈ ಒಂದು ಕವನ ಸಂಕಲನದಲ್ಲಿ ಬರುವ ಪದ್ಯ. ಪುಟ್ನಂಜಿ ಅನ್ನುವಂಥದ್ದು ಕೂಡ ಈ ಒಂದು ಕವನ ಸಂಕಲನದಲ್ಲಿ ಬರುತ್ತೆ. ಈ ಒಂದು ಕವನ ಸಂಕಲನದಲ್ಲಿರುವ ತಾರೆ ಅನ್ನುವಂತಹ ಒಂದು ಕವನ ತಾರೆ ಅನ್ನುವಂತಹ ಒಂದು ಕವನಕ್ಕೆ ಲಭಿಸಿದಂತಹ BM Shri ಚಿನ್ನದ ಪದಕ. ಇವ್ರು ಬರೆದಂತಹ ತಾರೆ ಅನ್ನುವಂತಹ ಕವನಕ್ಕೆ BM Shri ಚಿನ್ನದ ಪದಕ ಲಭಿಸಿರುತ್ತಂತೆ. ಆವಾಗ ಇವ್ರ ಹತ್ರ ಹಣ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ಆ ಪದಕವನ್ನ ಮಾರಿ 1924ರಲ್ಲಿ ಈ ರತ್ನನ ಪದಗಳು ಅನ್ನುವಂತಹ ಒಂದು ಕವನ ಸಂಕಲನವನ್ನ ಪ್ರಕಟ ಮಾಡ್ತಾರಂತೆ. ನಾಗನ ಪದಗಳು ಇದು ಕೂಡ ರತ್ನನ ಪದಗಳ ಮಾದರಿಯಲ್ಲೇ ಇದೆ. ನಾಗ, ಮಲ್ಲಿ ಮತ್ತು ಅವರ ಮೂವರು ಮಕ್ಕಳನ್ನ ಕೇಂದ್ರವಾಗಿ ಇರಿಸಿ ಈ ಒಂದು ಸಂಕಲನವನ್ನ ರಚನೆ ಮಾಡಿದ್ದಾರೆ. ಪ್ರಮುಖ ಕವನಗಳು ಮಡಿಕೇರಿಲಿ ಮಂಜು, ಕನ್ನಡ ಪದ್ಗೋಳ್, ನನ್ ಪುಟ್ನಂಜಿ ರೂಪ, ತುತ್ತೂರಿ ಇವು ಇವರ ಪ್ರಮುಖ ಕವನದ ಸಾಲುಗಳು.
ಇನ್ನು ರಾಜರತ್ನಂ ಅವರ ಪ್ರಮುಖದ ಕವನ ಸಾಲನ್ನ ನೋಡೋದಾದ್ರೆ, ಕೈ ಹಿಡ್ದೋಳ್ ಪುಟ್ನಜ್ಜಿ ನಗ್ನಗ್ತಾ ಉಪ್ಕಂಜಿ ಕೊಟ್ರಾಯ್ತು ರತ್ನನ್ ಪರ್ಪಂಚ ಅನ್ನೋದು, ಬೆಳ್ಳಿ ಬಳ್ದಿದ್ರೋಡಿದ್ದಂಗೆ ಮಡಿಕೇರಿಲಿ ಮಂಜು ಅಂತ, ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ ಬಾಯ್ ಹೊಲ್ಸಾಕಿದ್ರೂನು ಮೂಗ್ನಲ್ ಕನ್ನಡ ಪದವಾಡ್ತೀನಿ ಅಂತ ಹೇಳಿ ಜಿ.ಪಿ. ರಾಜರತ್ನಂ ಅವರು ಹೇಳಿರ್ತಾರೆ. ಕೆಲವು ಶಿಶು ಗೀತೆಗಳನ್ನ ಕೂಡ ಇವರು ರಚಿಸಿದ್ದಾರೆ. ಅದರಲ್ಲಿ ತುತ್ತೂರಿ, ಗುಲಗಂಜಿ, ಕಂದನ ಕಾವ್ಯಮಾಲೆ, ಕಡಲೆಪುರಿ ಇವು ಇವರ ಪ್ರಮುಖವಾದಂತಹ ಒಂದು ಶಿಶು ಗೀತೆಗಳು. ಅದರಲ್ಲೂ ತುತ್ತೂರಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಇದು ಬಹಳ ಪ್ರಸಿದ್ಧವಾದಂತಹ ಶಿಶುಗೀತೆ. ಪುರಿ ಪುರಿ ಕಡಲೆಪುರಿ ಗರಂ ಗರಂ ಕಡಲೆಪುರಿ ಇದು. ರೊಟ್ಟಿ ಅಂಗಡಿ ಕಿಟ್ಟಪ್ಪ ನನಗೊಂದು ರೊಟ್ಟಿ ತಟ್ಟಪ್ಪ ಅನ್ನುವಂಥದ್ದು. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ ಅನ್ನುವಂಥದ್ದು. 1 2 ಬಾಳೆಲೆ 2 3 4 ಅನ್ನ ಹಾಕು, ಮತ್ತೆ ಕುಟುಕು ಕುಟುಕು ಕಾಲನ್ನಿಟ್ಟು ಕುಂಟ ನಡೆದನು, 10 10 20 ತೋಟಕ್ಕೆ ಹೋದನು ಸಂಪತ್ತು, ಇವೆಲ್ಲವೂ ಕೂಡ ಶಿಶುಗೀತೆಗಳಾಗಿ ಪ್ರಸಿದ್ಧಿಯನ್ನ ಪಡೆದಂತಹ ಒಂದು ಶಿಶುಗೀತೆಗಳಾಗಿವೆ. ಇನ್ನು ಕಥಾ ಸಂಕಲನಗಳನ್ನ ಕೂಡ ರಚನೆ ಮಾಡಿದ್ದಾರೆ. ಕರಿಯ ಕಂಬಳಿ, ಕಲ್ಲಿನ ಕಾಮಣ್ಣ, ನೆನಪು ನಂಜುಂಡ, ಅನಿಗಳು, ಕ್ಯಾಂಡಿಡ್ ಅನ್ನುವಂತಹ ಕಥಾ ಸಂಕಲನಗಳನ್ನ ಇವರು ರಚಿಸಿದ್ದಾರೆ. ಇದ್ರ ಜೊತೆನಲ್ಲಿ ನಾಟಕಗಳನ್ನ ಕೂಡ ಬರೆದಿದ್ದಾರೆ. ಗಂಡು ಗೊಡಲಿ, ಇದು ಕ್ವಶನ್ ಆಗಿದೆ. ಗಂಡು ಗೊಡಲಿ, ಮಹಾಕವಿ ಮೇಳ, ನೆನಪು, ಮಹಾಮೂರ್ತಿ, ಶ್ರೀ ನಂದಳಿಕೆ ನಾಟಕ, ಬಾಹುಬಲಿ ವಿಜಯಂ ಮತ್ತು ಗೊಮ್ಮಟ ಶಿಲ್ಪ, ಸಂಭವಾಮಿ ಯುಗೆ ಯುಗೆ, ಎಂಡದ ಹಣ, ವೀರ ಮಾರ್ತಾಂಡ ಚಾವುಂಡರಾಯ, ಶಕಾರನ ಸಾರೋಟು, ಕರಿಯ ಕಂಬಳಿ, ಕಲ್ಲಿನ ಕಾಮಣ್ಣ, ಸಾರಿ ಕಂಬಳಿ ಸೇವೆ, ರಾಘವಾಂಕನ ಹಲ್ಲು ಅನ್ನುವಂಥದ್ದು ಬಹಳ ಪ್ರಸಿದ್ಧಿಯನ್ನ ಪಡೆದಂತ ಒಂದು ವಿಡಂಬನಾ ಕೃತಿ. ಪರಗತಿ ಪಕ್ಷಿ, ನಿರ್ಭಯಾಗ್ರಮ ಬುದ್ಧ, ನಮ್ಮ ವಿಶ್ವೇಶ್ವರಯ್ಯನವರು, ಏಸು ಕ್ರಿಸ್ತ, DVG ಅವರು ಚಿತ್ರಿಸಿರುವ ಶ್ರೀರಾಮಚಂದ್ರ ಪ್ರಭು, ಶ್ರೀ ಹರ್ಷ, ದರ್ಶನದಾತ, ಅಶೋಕ ಮೌರ್ಯ, ಕಣ್ಣಿಗೆ ಹಬ್ಬ, ಅಲ್ಲಮ ಪ್ರಭು ಅವರ ಕತೆ, ಇವು ಇವರ ಜೀವನ ಚರಿತ್ರೆಗಳು. ರೂಪಕಗಳು ಗ್ರಾಮಣಿ ಚಂಡ, ಧ್ವಜ ವಂದನೆ, ಪಂಚಾಯುಧ, ಬೆರಳಿನ ಗುರುತು, ಬೆಳೆಯುವ ಪೈ ಕೃತಿಗಳನ್ನ 4 ಕೃತಿಗಳಿದ್ದಾವೆ. 100 ವರ್ಷದ ಅಚ್ಚುಮೆಚ್ಚು 1, ನೆನಪಿನ ಬಿರುವಿನಲ್ಲಿ, ನನ್ನ ಅಂತರ್ಯ, 10 ವರ್ಷ ಅನ್ನುವಂಥ 4 ಆತ್ಮಕಥೆಗಳನ್ನ ಇವರು ರಚನೆ ಮಾಡಿದ್ದಾರೆ. ಅಂದ್ರೆ ಒಂದೊಂದು ಭಾಗವನ್ನಾಗಿ ಮಾಡಿಕೊಂಡು ಆ ಭಾಗಗಳಿಗೆ ಬೇರೆ ಬೇರೆ ಆದಂತ ಹೆಸರನ್ನು.
ಇವರಿಗೆ ದೊರೆತ ಅಭಿನಂದನಾ ಗ್ರಂಥ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನ ವಿದ್ಯಾರ್ಥಿಗಳು ರಾಜರತ್ನಂ ಅನ್ನುವಂಥ ಅಭಿನಂದನಾ ಗ್ರಂಥವನ್ನ ಇವರು ಕೊಟ್ಟಿದ್ದಾರೆ. ಇನ್ನು ಬೆಂಗಳೂರಿನ ಗಾಂಧಿ ಸಾಹಿತ್ಯ ಸಂಘದವರು ನಮ್ಮ ರಾಜರತ್ನಂ ಅನ್ನುವಂತಹ ಒಂದು ಅಭಿನಂದನಾ ಗ್ರಂಥ ಕೊಟ್ಟಿದ್ದಾರೆ. ಇನ್ನು ಇವರ ಆರದ ಬೆಳಕು ಎಂಬ ಹೆಸರಿನಲ್ಲಿ ಇವರ ಜೀವನ ಚರಿತ್ರೆ ಕೂಡ ರಚನೆ ಆಗಿದೆ. ಇನ್ನು ಇವರ ಅಭಿಮಾನಿಗಳು, ಶಿಷ್ಯರು ಎಲ್ಲ ಸೇರ್ಕೊಂಡು ರಾಜಮಾರ್ಗ ಅನ್ನುವಂತ ಒಂದು ಸಂಸ್ಕರಣಾ ಗ್ರಂಥವನ್ನ ಅರ್ಪಿಸಿದ್ದಾರೆ. ಇನ್ನು ಬೆಂಗಳೂರಿನ ಗಾಂಧಿ ಸಂಘದವರು ರಾಜರತ್ನಂ ಅವರ ಬದುಕು ಬರಹಗಳನ್ನ ಕುರಿತು ಉಪನ್ಯಾಸವನ್ನ ಏರ್ಪಡಿಸಿ ಆ ಲೇಖನಗಳನ್ನೆಲ್ಲ ಸಂಗ್ರಹಿಸಿ ಸ್ನೇಹ ದೀಪ ಅನ್ನುವಂಥ ಹೆಸರಿನಲ್ಲಿ ಹೊರತಂದಿದ್ದಾರೆ. ಇವರಿಗೆ ದೊರೆತ ಪ್ರಶಸ್ತಿಗಳು 1978ರಲ್ಲಿ ನವದೆಹಲಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. 1972ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಿಲೀಟ್ ಪದವಿ ನೀಡಿ ಗೌರವಿಸುತ್ತೆ. ಇದಿಷ್ಟು ಕೂಡ ಜಿ.ಪಿ. ರಾಜರತ್ನಂ ಅವರ ಪರಿಚಯ. ಅಂದ್ರೆ ನಾನು ಪ್ರಮುಖವಾದಂತ ಪ್ರಶ್ನೆಗಳನ್ನ ಪ್ರಶ್ನೆ ಆಗುವಂತವನ್ನ ಮಾತ್ರ ಇಲ್ಲಿ ತಗೊಂಡಿದ್ದೀನಿ. ಈ ಪುರುಷ ಸರಸ್ವತಿ ಅನ್ನೋದು ಪ್ರಶ್ನೆ ಆಗಿದೆ, ಗಂಡು ಗೊಡಲಿ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗಿದೆ, ಇವೆಲ್ಲವೂ ಕೂಡ ಪ್ರಶ್ನೆ ಆಗಿರುವಂತವು. ಹಾಗಾಗಿ ಇವುಗಳನ್ನ ನಾನಿಲ್ಲಿ ತೆಗೆದುಕೊಂಡು ಹೇಳಿದ್ದೀನಿ. ಇದಾದ್ಮೇಲೆ ನೆಕ್ಸ್ಟು ಬೆಟಗೇರಿ ಕೃಷ್ಣ ಶರ್ಮಾ ಅವರು ಬರ್ತಾರೆ. ಬೆಟಗೇರಿ ಕೃಷ್ಣ ಶರ್ಮಾ ಅವರು ಬೆಳಗಾಂದ ಕಂದ. ಇವರು ಸ್ವಾತಂತ್ರ್ಯ ಚಳುವಳಿ, ಕರ್ನಾಟಕ ಜಾಗೃತಿ ಮತ್ತು ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಜಯ ಕರ್ನಾಟಕ ಗ್ರಂಥಮಾಲಾ ಸಂಪಾದಕ ಮಂಡಳಿ, ಮಾತೃಭೂಮಿ, ಸ್ವಧರ್ಮ ಪತ್ರಿಕೆಗಳಲ್ಲಿ ಸಂಪಾದಕರಾಗಿ ಕಾರ್ಯನಿರ್ವಹಿಸ್ತಾರೆ. 1938ರಲ್ಲಿ ಜಯಂತ ಪತ್ರಿಕೆಯನ್ನ ಸ್ಥಾಪಿಸ್ತಾರೆ. 1982ರಲ್ಲಿ ಇವರು ನಿಧನರೊಂತಾರೆ. ಇವರಿಗೆ ಇನ್ನು ಇವರ ಕವನ ಸಂಕಲನಗಳನ್ನ ನೋಡೋದಾದ್ರೆ ರಾಷ್ಟ್ರೀಯ ಪದ್ಯಾವಳಿ, ಗಾಂಧಿ ಗೀತಾ ಸಪ್ತಕ, ರಮೆ ಉಮೆಯರ ಸಂವಾದ, ಖಾರ ಹುಣ್ಣಿಮೆ, ವೀರಹಿಣಿ, ಒಡನಾಡಿ, ನಲ್ವಾಡುಗಳು, ಉತ್ಸಾಹಗಾಥೆ, ಸಾಮಾಜಿಕ ಸಂವಚನಗಳು, ಬೆಳುವಲದ ಸುಗ್ಗಿ, ಸೀಮೆಯ ಕಲ್ಲು, ಭಾವಗೀತ, ಅರುಣೋದಯ, ಮುದ್ದನ ಮಾತು ಮತ್ತೆ ರಾಷ್ಟ್ರೀಯ ಪದ್ಯಮಾಲೆ ಅನ್ನುವಂಥವು ಇವರ ಒಂದು ಕವನ ಸಂಕಲನಗಳು. ಇನ್ನು ಇವರು ರಚನೆ ಭಕ್ತಿ ಕುಸುಮಾವಳಿ ಅನ್ನುವಂಥದ್ದು ಇವರ ಮೊದಲ ಕವನ. ಎನಿತು ಇನಿದು ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸುದೆಯು ಅನ್ನುವಂಥದ್ದು ಇವರ ಪ್ರಸಿದ್ಧ ಕವನದ ಸಾಲು. ಕರ್ನಾಟಕಾಂಬೆ ನೀ ಧನ್ಯೆ ಧನ್ಯೆ ಅನ್ನುವಂಥದ್ದು, ನನ್ನದು ಈ ಕನ್ನಡ ನಾಡು ಅನ್ನುವಂಥದ್ದು ಇವರ ಪ್ರಮುಖ ಕವನದ ಸಾಲುಗಳು. ಇನ್ನು ಕಥಾ ಸಂಕಲನಗಳು ಬಡತನದ ಬಾಳು, ಜನಪದ ಜೀವನ, ಮಾತನಾಡುವ ಕಲ್ಲು, ಕಳ್ಳರ ಗುರು ಮತ್ತು ಇತರ ಕಥೆಗಳು, ನವಿಲುಗರಿ, ದಶಮಂಜರಿ ಮತ್ತೆ ಸಂಸಾರ ಚಿತ್ರ, ನಮ್ಮ ಬದುಕು ಇವು ಇವರ ಕಥಾ ಸಂಕಲನಗಳು.
ಆನಂದ ಕಂದರು ಒಟ್ಟು 43 ಕಥೆಗಳನ್ನ ರಚನೆ ಮಾಡಿದ್ದಾರೆ. ಕಾದಂಬರಿ ಸುದರ್ಶನ, ಅಶಾಂತಿ ಪರ್ವ, ಮಗಳ ಮದುವೆ, ಮಲ್ಲಿಕಾರ್ಜುನ, ರಾಜಯೋಗಿ ಅನ್ನುವಂಥವು ಇವರ ಕಾದಂಬರಿಗಳು. ಸುದರ್ಶನ ಮತ್ತು ಮಗಳ ಮದುವೆ ಸಾಮಾಜಿಕ ಕಾದಂಬರಿಗಳು. ಅಶಾಂತಿ ಪರ್ವ, ಮಗಳ ಮದುವೆ, ಮಲ್ಲಿಕಾರ್ಜುನ ಇವು ವಿಜಯನಗರದ ಇತಿಹಾಸಕ್ಕೆ ಸಂಬಂಧಿಸಿದ ಐತಿಹಾಸಿಕ ಕಾದಂಬರಿಗಳು. ಇನ್ನು ಇವರ ವಿಮರ್ಶಾ ಕೃತಿ ಸಾಹಿತ್ಯವು ಸಾಗಿರುವ ದಾರಿ, ನಮ್ಮ ಸಂಸ್ಕೃತಿ ಪರಂಪರೆ, ಸಾಹಿತ್ಯ ವಿಹಾರ ಇವು ಇವರ ವಿಮರ್ಶಾ ಕೃತಿಗಳು. ಇನ್ನು ಇವರ ರೇಡಿಯೋ ರೂಪಕಗಳನ್ನ ಕೂಡ ರಚಿಸಿ ಜನಪದ ರೂಪಕಗಳು, ರೇಡಿಯೋ ರೂಪಕಗಳು. ಇನ್ನು ಜನಪದ ಕೆಲವು ಕೃತಿಗಳನ್ನ ಬರೆದಿದ್ದಾರೆ. ಬೀಸುವ ಕಲ್ಲಿನ ಹಾಡುಗಳು, ಕನ್ನಡ ಜಾನಪದ ಸಾಹಿತ್ಯ ಅಂತ ಹೇಳಿ ಎರಡು ಜನಪದ ಕೃತಿಗಳನ್ನ ಬರೆದಿದ್ದಾರೆ. ಇವರು ಸಂಪಾದಿಸಿರುವಂತಹ ಕೃತಿಗಳು ಮೃಚ್ಛಕಟಿಕ, ಜ್ಞಾನ, ಕೃಷ್ಣಲೀಲಾ, ಲೋಕನೀತಿ, ಕನಕದಾಸರ ಭಕ್ತಿಗೀತೆಗಳು, ಅಕ್ರೂರ ಚರಿತೆ, ಮತ್ತೆ ಪೂಜಾ ತತ್ವ, ಅಂತರ್ಭಾವ, ಮಹಾತ್ಮ ಅನ್ನುವಂಥವು ಇವರ ಸಂಪಾದಿತ ಕೃತಿಗಳು. ಅನುವಾದ ಸಂಸ್ಕೃತದ ನವರು ಭೀಷ್ಮ, ಲವಕುಶ, ಚಂದ್ರಹಾಸ. ಇನ್ನು ಇವರ ಆತ್ಮಚರಿತ್ರೆ ನನ್ನ ನೆನಪುಗಳು ಅನ್ನುವಂಥದ್ದು ಇವರ ಆತ್ಮಚರಿತ್ರೆ. ಇವರಿಗೆ ದೊರೆತ ಅಭಿನಂದನಾ ಗ್ರಂಥ ಬೆಳುವಲ ಅನ್ನುವಂಥ ಒಂದು ಅಭಿನಂದನಾ ಗ್ರಂಥ, ಕವಿ ಭೂಷಣ ಅನ್ನುವಂಥ ಒಂದು ಸಂಸ್ಕರಣ ಕೃತಿಯನ್ನ ಇವರಿಗೆ ಅಭಿನಂದನಾ ಗ್ರಂಥವಾಗಿ ನೀಡಲಾಗಿದೆ. ಇವರಿಗೆ ದೊರೆತ ಪ್ರಶಸ್ತಿ ಪುರಸ್ಕಾರಗಳು ಬೆಟಗೇರಿ ಕೃಷ್ಣ ಶರ್ಮರ ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿದೆ. ಇನ್ನು 1971ರಲ್ಲಿ ನಾಗಮಂಗಲದಲ್ಲಿ ನಡೆದ ಮೂರನೇ ಅಖಿಲ ಕರ್ನಾಟಕ ಜಾನಪದ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ರು. 1973ರಲ್ಲಿ ಧರ್ಮಸ್ಥಳದಲ್ಲಿ ಜರುಗಿದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ಕೂಡ ಇವರು ವಹಿಸಿದ್ರು ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಬೆಟಗೇರಿ ಕೃಷ್ಣ ಶರ್ಮಾ ಅವರ ಪರಿಚಯ ಮತ್ತು ಜಿ.ಪಿ. ರಾಜರತ್ನಂ ಅವರ ಪರಿಚಯ. ಇದೆರಡು ಕೂಡ ಸಂಕ್ಷಿಪ್ತ ಪರಿಚಯಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಬೇಕೋ ಅಷ್ಟನ್ನ ನೀವು ಇದ್ರ ಬಗ್ಗೆ ಇನ್ನು ಆಳವಾಗಿ ಅಧ್ಯಯನ ಮಾಡಿದ್ರೆ ಪರೀಕ್ಷೆಯಲ್ಲಿ ಯಶಸ್ವಿಯನ್ನ ಕಾಣ್ಬೋದು. ಎಲ್ಲರಿಗೂ ಕೂಡ ಧನ್ಯವಾದ.